Agni, forever on fire.
ಇನ್ನು ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ಆರೋಪ ಹಿನ್ನೆಲೆಯಲ್ಲಿ ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆಯಿಂದ ಮಹತ್ವದ ಒಂದು ನಿರ್ಧಾರ ಮಾಡಲಾಗಿದೆ. ಒಂದು ಗಂಭೀರವಾಗಿರುವಂತಹ ಆರೋಪ ಕೇಳಿಬಂದಿತ್ತು, ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ಮಾಡ್ತಾ ಇದ್ದಾರೆ ಅಂತ ಗಂಭೀರವಾದಂತಹ ಆರೋಪವನ್ನ ಮಾಡಲಾಗಿತ್ತು. ಚಂದ್ರಬಾಬು ನಾಯ್ಡು ಅವರು ಈ ಹೇಳಿಕೆ ಕೊಟ್ಟಿದ್ದೇ ಕೊಟ್ಟಿದ್ದು. ಇದೀಗ ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆಯಿಂದ ಒಂದು ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ. ದೇವಸ್ಥಾನದ ಪ್ರಸಾದಗಳಿಗೆ ನಂದಿನಿ ತುಪ್ಪ ಮಾತ್ರ ಬಳಸುವಂತೆ ಆದೇಶ ಹೊರಡಿಸಲಾಗಿದೆ. ದೇವಸ್ಥಾನಗಳಲ್ಲಿ ಸ್ಪೆಷಲ್ ಡ್ರೈವ್ ನಡೆಸೋದಕ್ಕೂ ಕೂಡ ಮುಜರಾಯಿ ಇಲಾಖೆ ಮುಂದಾಗಿದೆ. ಎಲ್ಲ ದೇವಸ್ಥಾನಗಳ ಪ್ರಸಾದ ಪರಿಶೀಲನೆಗೆ ಅಂತ ಇದೀಗ ರಾಜ್ಯ ಸರ್ಕಾರದ ಇಲಾಖೆ ಮುಂದಾಗ್ತಾ ಇದೆ. ಪ್ರತಿ ಮೂರು ತಿಂಗಳಿಗೊಮ್ಮೆ ಸ್ಪೆಷಲ್ ಡ್ರೈವ್ ನಡೆಸೋದಕ್ಕೆ ಅಂತ ನಿರ್ಧಾರ ಮಾಡಲಾಗಿದೆ. ಪ್ರಸಾದ ಹಾಗೂ ಇತರೆ ಆಹಾರ ಪದಾರ್ಥಗಳ ಮೇಲೆ ನಿಗಾ ವಹಿಸೋದಕ್ಕೆ ಅಂತ ಸೂಚನೆ ಕೂಡ ನೀಡಲಾಗಿದೆ. ಆಹಾರ ಪದಾರ್ಥಗಳ ಒಂದು ಗುಣಮಟ್ಟ, ಇನ್ನು ಎಲ್ಲೆಲ್ಲಿಂದ ರಾ ಮಟೀರಿಯಲ್ಸ್ಗಳು ಬರ್ತಾ ಇದೆ ಅದರ ಒಂದು ಗುಣಮಟ್ಟ ಏನು, ಅಲ್ಲಿ ವಿತರಣೆ ಮಾಡ್ತಾ ಇರುವಂತಹ ಪ್ರಸಾದದ ಒಂದು ಗುಣಮಟ್ಟ ಏನು, ಏನು ಬಳಕೆ ಮಾಡಲಾಗ್ತಾ ಇದೆ, ಇನ್ನು ಬಳಕೆ ಮಾಡ್ತಾ ಇರುವಂಥದ್ದರ ಗುಣಮಟ್ಟ ಏನು, ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡೋದಕ್ಕೆ ಒಂದು ಡ್ರೈವ್ ನಡೆಸೋದಕ್ಕೆ ಅಂತ ಇದೀಗ ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆ ಮುಂದಾಗ್ತಾ ಇದೆ.
ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂತಹ ನಮ್ಮ ದೇವಸ್ಥಾನಗಳಲ್ಲಿ ಕೊಡುವಂತಹ ಪ್ರಸಾದ ಆಗಿರ್ಬೋದು ಅಥವಾ ಲಾಡು ಆಗಿರ್ಬೋದು ಮತ್ತು ಸೇವೆಗಳಲ್ಲಿ ಏನು ನಾವು ಕೊಡ್ತಾ ಇದ್ದೇವೆ ಅಂತಹ ಕಡೆ ಕಡ್ಡಾಯವಾಗಿ ಶುದ್ಧ ನಂದಿನಿ ತುಪ್ಪವನ್ನೇ ಉಪಯೋಗಿಸಬೇಕು ಅಂತ ಕಟ್ಟುನಿಟ್ಟಾದ ಆದೇಶವನ್ನು ಮಾಡಿದ್ದೇವೆ. ಮಾನ್ಯ ನಮ್ಮ ಸಚಿವರು ಕೂಡ ಅದನ್ನು ಸೂಚನೆಯನ್ನು ಕೊಟ್ಟಿದ್ದಾರೆ. ಹಲವಾರು ದೇವಸ್ಥಾನಗಳಲ್ಲಿ ನಮ್ಮಲ್ಲಿ ಒಟ್ಟು ಇನ್ನೂರ ಐದು ಗ್ರೂಪಿ ಟೆಂಪಲ್ಗಳಿದೆ. ಹಲವಾರು ದೇವಸ್ಥಾನಗಳಲ್ಲಿ ಲಾಡುವನ್ನು ಕೊಡಲಾಗ್ತಿದೆ, ಸಿಹಿ ಪೊಂಗಲನ್ನು ಕೊಡಲಾಗ್ತಿದೆ ಮತ್ತು ವಿವಿಧ ರೀತಿಯಾದಂತಹ ಪ್ರಸಾದವನ್ನು ಕೂಡ ಕೊಡಲಾಗ್ತಿದೆ. ಇಲ್ಲಿ ನಾವು ತುಪ್ಪವನ್ನು ಉಪಯೋಗಿಸಬೇಕಾದ್ರೆ ನಂದಿನಿ ತುಪ್ಪವನ್ನೇ ಉಪಯೋಗಿಸಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತು ಎಲ್ಲಿ ನಾವು ದಾಸೋಹವನ್ನು ಕೊಡ್ತಾ ಇದ್ದೇವೆ ಆ ಸಂದರ್ಭದಲ್ಲೂ ಕೂಡ ಪರಿಶುದ್ಧವಾದ ಪದಾರ್ಥಗಳನ್ನೇ ಉಪಯೋಗಿಸ್ಕೊಳ್ಬೇಕು ಮತ್ತು ನಂದಿನಿ ತುಪ್ಪ ಉಪಯೋಗಿಸುವ ಸಂದರ್ಭದಲ್ಲಿ ಅದನ್ನೇ ಉಪಯೋಗಿಸ್ಕೊಳ್ಬೇಕು ಅಂತಲೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೇವೆ. ಸೊ ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಅಲ್ಲಿ ದಾಸೋಹವನ್ನು ನೋಡಿಕೊಳ್ಳುವಂತಹ ಎಲ್ಲ ಅಧಿಕಾರಿಗಳು ಕೂಡ ನಾವು ಸೂಚನೆಯನ್ನು ನೀಡಿದ್ದೇವೆ. ನಮ್ಮ ರಾಜ್ಯದಲ್ಲಿ ಅಂತಹ ಪ್ರಕರಣಗಳು ಇಲ್ಲಿಯವರೆಗೂ ಕಂಡುಬಂದಿಲ್ಲ. ಬಟ್ ಆದರೂ ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಸೂಚನೆಯನ್ನು ನೀಡಲಾಗಿದೆ. ಧಾರ್ಮಿಕ ದತ್ತಿ ಇಲಾಖೆ.